ಎಲ್ರಿಗೂ ನಮಸ್ಕಾರ. ನನಗೆ ಇವತ್ತು ಬಹಳ ಖುಷಿ ತಂದಂಥ ದಿನ. ಯಾಕೆ ಅಂತಂದರೆ ನಮ್ಮ ಕನ್ನಡಕ್ಕಾಗಿ ಯುವ ಜನರು ಹೋರಾಡಿ ಕನ್ನಡದವ್ರಿಗೆ ಎಲ್ಲದರಲ್ಲಿ ಜಯ ಸಿಗಲಿ ಅಂತ ಕೇಳ್ಕೊಳ್ಳೋಂಥ ದಿನ ಮೈಸೂರಲ್ಲೂ ಬಂತು. ಸೊ ಇವತ್ತು ನಮ್ಮ ಮೈಸೂರಿನಲ್ಲಿ ಯುವ Karnataka kannada rakshana vedike ಶುರು ಆಯಿತು. ಇದನ್ನು ಉದ್ಘಾಟನೆ ಮಾಡಿದ್ರು ಇವತ್ತು ನಮ್ಮ ಜೀವನರಾಯನಕಟ್ಟೆ ಮೈದಾನದಲ್ಲಿರುವಂಥ, ನಾನು ಇಂಗ್ಲೀಷ್ ಪದ ಬಳಸ್ತೀನಿ ನೋಡಿ, ಆಡಿಟೋರಿಯಂ, ಅಲ್ಲಿ ಇವತ್ತು ಈ ಕಾರ್ಯಕ್ರಮ ನಡೀತು. ಇದರಲ್ಲಿ ಬಹಳಷ್ಟು ಜನ ಉತ್ತರ ಕನ್ನಡದಿಂದ ಬಂದಿದ್ದರು. ನಾನು ಸಮಸ್ತ ನನ್ನ Karnataka ದ ಕನ್ನಡಿಗರಿಗೂ ನನ್ನ ವಂದನೆಗಳು, ಶುಭಾಶಯಗಳು. ಈ ವಿಡಿಯೋನ ನೋಡ್ಬಿಟ್ಟು ನಿಮ್ಮ ಅನಿಸಿಕೆನ ತಿಳಿಸಿ ಸ್ನೇಹಿತರೆ. ನಮಸ್ಕಾರ.
ಎಲ್ಲಾದರೂ ಇರು, ಎಂತಾದರು ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ರಾಮಚಂದ್ರ ಮಣೋರ್.
ನಿನ್ನ ಹೆಸರಪ್ಪ?
ಬಸವರಾಜ ನಂದಿರಿ.
ಬಸವರಾಜು. ನೀವು? ಓಕೆ. ನೀವು ಸರ್?
ಸಂತೋಷ್ ನಂದರಿ.
ನೀವು?
ಲಕ್ಷ್ಮಣ್ ನಂದರಿ.
ಸರ್?
ತುಕಾರಾಮ್ ನಂದರಿ.
ತುಕಾರಾಮ್. ನಮಸ್ಕಾರ ಎಲ್ಲರಿಗೂ. ನಮಸ್ಕಾರ ರೀ. ನಿಮ್ಮ ಹೆಸರು? ನೀವು ಸರ್? ನೀವೇನು ಕೆಲಸ ಮಾಡ್ತೀರಾ bijapura ದಲ್ಲಿ? bijapura ದಲ್ಲೇ ಇದ್ದೀರಾ ಇಲ್ಲ ಬೇರೆ ಎಲ್ಲಾರು ಇದ್ದೀರಾ?
Bijapura ಹಳ್ಳಿ ಹತ್ರ ಒಂದು ಅಳೂರ್ ಹತ್ರ ಗ್ರಾಮ ಅದ ರೀ.
ಇಲ್ಲೇ ಬಂದ್ಬಿಡಿ.
ಅದು ಅಳೂರ್ ಹತ್ರ ಗ್ರಾಮ ಅದ ರೀ ಅದು.
ಹಳೂರು ಅಂತ. ಹಾ ಹಾ. ಅಲ್ಲಿ ವ್ಯವಸಾಯ ಮಾಡ್ತೀರಾ, ಏನ್ ಮಾಡ್ತೀರಾ?
ಎಲ್ಲ ಮಾಡ್ತಾರೆ. ಈಗ ಅಲ್ಲಿಗೆ ವಾದಕರು ಮಾಡ್ತಾರೆ, ಕಾರ್ಯಕ್ರಮ ತಗೋರು ಮತ್ತು ಫಂಕ್ಷನ್ ಮಾಡ್ತಾರೆ.
ಹಾ. ಹಾ.
ಮತ್ತು ಅವು ಅಲ್ಲಿ ಹೊಲದ ಹೊಲ ಮನೆ ಕೆಲಸ ಮಾಡ್ಕೋತಿರ್ತಾರೆ.
ಹಾ ಹಾ. ಅದು ಕೆಲಸ ಮಾಡ್ಕೊಂಡು ಮೈಸೂರಿಗೆ ಬಂದು ಈ ಪ್ರೋಗ್ರಾಮ್ ಅಟೆಂಡ್ ಮಾಡಿ ತುಂಬಾ ಸಂತೋಷ ಆಯ್ತು. ಇವತ್ತು ಎಲ್ರಿಗೂ ಸಾಧಕರಿಗೆ ಪ್ರಶಸ್ತಿ ಕೊಡ್ತಾ ಇದಾರಲ್ಲ, ಅದು kannada rakshana vedikeಯಿಂದ ಎಷ್ಟು ಖುಷಿ, ನಿಮ್ಗೆ ಎಷ್ಟು ಖುಷಿ ಅನ್ನಿಸ್ತು? ಅದು ಬಹಳ ಖುಷಿ ಇದೆ ನಿಮ್ಗೆ.
ನಮ್ಗೆ ಭಾಳ ಖುಷಿ ಆಗಿದೆ.
ಭಾಗ್ಯ ಮೇಡಮ್ ಅವ್ರು ಕರ್ಸಿದ್ದಾ?
ಹಾಂ, ಭಾಗ್ಯ ಮೇಡಮ್.
ಭಾಗ್ಯ ಮೇಡಮ್ ಅವ್ರು ಮೈಸೂರಲ್ಲಿ ಇದ್ದಾರಾ? ಇಲ್ಲ, ಅದೇ ಸ್ಟೇಜ್ ಮೇಲೆ ಇದ್ರಲ್ಲ ಭಾಗ್ಯ ಮೇಡಮ್, ನೋಡಿದೆ.
ಇಲ್ಲ, ಬಂದಾರಲ್ರಿ, ಇಲ್ಲೇ ಅದಾರ. ಹಾಂ, ಟೇಜ್ ಮೇಲೆ ಅದಾರ. ಹಾಂ ಹಾಂ ರೀ.
ತುಂಬ ನೋಡಿ, ಇವರೆಲ್ಲ ಇವತ್ತು Karnataka rakshana vedike ವತಿಯಿಂದ ನಡೀತಾ ಇರೋ ಇಲ್ಲಿ ನಮ್ಮ JK grounds ಅಲ್ಲಿರೋ ಮೆಡಿಕಲ್ ಕಾಲೇಜ್ ಆಡಿಟೋರಿಯಂ ಅಲ್ಲಿ ಇವತ್ತು ಪ್ರೋಗ್ರಾಮ್ ನಡೀತಾ ಇದೆ. ಅದಕ್ಕೆ ಇವರೆಲ್ಲ ಬಂದಿದ್ದಾರೆ. ಎಷ್ಟು ಸಂತೋಷವಾಗಿ ಬಂದಿದ್ದಾರೆ ಅಂದ್ರೆ, ಇದೇ ಒಂದು ದೊಡ್ಡ ಪ್ರೋಗ್ರಾಮ್. ಯಾರೆಲ್ಲ ಯೂಟ್ಯೂಬ್ ಅಲ್ಲಿ ಸಾಧನೆ ಮಾಡಿದವರು ಅಂತವ್ರನ್ನೆಲ್ಲ ಇಲ್ಲಿ ಸನ್ಮಾನ ಮಾಡ್ತಿರೋದು ನಂಗಂತೂ ತುಂಬಾ ಖುಷಿ ತಂದಿದೆ. ರೀ ಕಸ್ತೂರಿ ಕನ್ನಡ ಎಲ್ಲಿಂದ ಎಲ್ಲೇ ಹೋಗಿ ಎಲ್ಲಿಂದ ಬಂದಿದ್ದಾರೆ ಇವತ್ತು ಪ್ರೋಗ್ರಾಮ್ಗೆ ಅಂತ ನಾನು ಮಾತಾಡ್ಲಾ?
ಓಕೆ, ಎಲ್ರಿಗೂ ನಮಸ್ಕಾರ.
ಮಾತಾಡ್ರಿ ಮಾಮ, ಹಿಂದೆ ಮಾತಾಡ್ತಾರೆ.
ನಾವು Karnataka yuva rakshana vedikeಯವರು mysuru ಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಏನು ಅಂತಂದರೆ ಸಾಧಕರಿಗೆ ಸನ್ಮಾನ ಅಂತ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಇವತ್ತು ಇದು ಯೂಟ್ಯೂಬಲ್ಲಿ ಸಾಧನೆ, ಯೂಟ್ಯೂಬ್ kannada ಕ್ರಿಯೇಟರ್ ಗೈಡ್ ಅಂತ ಅವರಿಗೆ ಸನ್ಮಾನ ಕಾರ್ಯಕ್ರಮ ಇತ್ತು. ನಾನು ಅದಕ್ಕೆ ಅವ್ರಿಗೆ ಅವ್ರ ಪ್ರೋಗ್ರಾಮ್ ನೋಡೋಕ್ಕೆ ನಾನು ಬಂದಿದ್ದೆ. ಅಲ್ಲಿ ನೋಡಿ ನನಗೆ ಸಿಕ್ಕಂಥ ಮುತ್ತಿನಂಥ ರತ್ನಗಳು ಇವರು ಅಂತ ಹೇಳ್ತೀನಿ. ಗಡಿನಾಡ ಕನ್ನಡಿಗರು ಅಂದರೆ ನಮಗೆ ನಾವೆಲ್ಲರೆಲ್ಲ ಇವತ್ತು ಬೆಳಗ್ಗೆಯಿಂದ ಅವರ ವಾದ್ಯಗಳನ್ನ ನಮ್ಮ ಪ್ಯಾಲೇಸ್ mysore ಮುಂದೆ ನುಡಿಸಿ ಅಲ್ಲಿಂದ ಬಂದು ಈ ಪ್ರೋಗ್ರಾಮ್ ಪೂರ್ತಿ ಅಟೆಂಡ್ ಮಾಡಿ ಸನ್ಮಾನ ಎಲ್ಲ ನೋಡಿಕೊಂಡು ನೋಡಿ ಇವತ್ತು ನಾನು ಕೇಳಿದೆ ನೀವೆಲ್ಲಿಂದ ಬಂದಿದ್ದೀರಾ ಅಂತ, ಎಷ್ಟು ಮುದ್ದಾಗಿ ಅವ್ರ ಹೆಸರು ಹೇಳಿದ್ರು. ಅದೆಲ್ಲ ಈ ವಿಡಿಯೋಯಿಂದ ನೆಕ್ಸ್ಟ್ ಕಂಟಿನ್ಯೂ ಬರುತ್ತೆ ನೋಡಿ ಹೇಳಿ. ಇವಾಗ ಅವ್ರಿಗೆ ಕನ್ನಡದ ಬಗ್ಗೆ ಏನು ಅಭಿಮಾನ ಅಂತ ಹೇಳ್ತಾರೆ ನೋಡಿ, ಅವ್ರ ಮಾತಲ್ಲೇ ಕೇಳಿಸ್ಕೊಳ್ಳಿ. ನಾನು ಮಾತಾಡಲ್ಲ, ನೆಕ್ಸ್ಟ್ ಅವ್ರು ಮಾತಾಡ್ತಾರೆ. ಏನಕ್ಕೆ ಬಂದ್ರಿ ಈ ಊರಿಗೆ?
ಏನೇ ಇದು kannadarakshanavedike funಕ್ಷನ್ ಅಂತ ಹೇಳಿ ಹೇಳಿದ್ರಿ ಮೇಡಮ್.
ಹಾ,
ಆದ ಕಾರಣ ಇದು ಒಂದು ವಾದ್ಯ ನುಡಿಸಲು ಬರ್ರಿ ಅಂದ್ರೆ ಆಗ ಬಂದೀವಿ.
ಏನ್ ವಾದ್ಯ ನುಡಿಸ್ತೀರಾ ನೀವು?
ನಾವು ಅಲ್ಲಿಗೆ ಬಾರಿಸ್ತಾ ಇದ್ದೇವೆ.
ಅಲಗಿ ಅಂದ್ರೆ ಏನದು? ಇದೆಯಾ ನಿಮ್ ಕೈಯಲ್ಲಿ ಏನಾದ್ರು?
ಹಾಂ, ಕೈಯಲ್ಲಿ ತಮಟೆ ಬಾರಿಸ್ತೀವಿ.
ತಮಟೆ ಬಾರ್ಸೋದು ಅಂತನಾ? ಆ ತಮಟೆ ನಮ್ಮ Karnataka ದಲ್ಲಿ ಎಷ್ಟು ತರ ಕಲೆಗಳಿದೆ, ಅದರಲ್ಲಿ ಇದು ಬಂದು ಅದನ್ನ ಬಾರಿಸಿ ನಮ್ಮ ಕನ್ನಡಿಗರಿಗೆ ತೋರಿಸಿಕೊಂಡಂತ ವ್ಯಕ್ತಿ ಇವರು. ನೋಡಿ, ತುಂಬಾ ಚೆನ್ನಾಗಿ ಬಾರಿಸ್ತಾರೆ. ನೋಡೋಣ, ಆಮೇಲೆ ಆ ವಿಡಿಯೋನು ಇದ್ರ ಮುಂದೆ ಶೇರ್ ಮಾಡ್ತೀನಿ. ನಮಸ್ಕಾರ ಸರ್, ನಿಮ್ಗೆ ನಮ್ಮ mysuru ಗೆ ಬಂದಿದ್ದಕ್ಕೆ ನಿಮ್ಗೆ ತುಂಬ ಹೃದಯದ ಸ್ವಾಗತ. ನೋಡಿ, ನಮ್ಮ mysuru ಭಾಷೆ ಕನ್ನಡನೇ ಒಂಥರ, ಬೆಂಗಳೂರು ಕನ್ನಡ, mysuru ಬೆಂಗಳೂರು ಒಂದೇ ತರ kannada ಇರುತ್ತೆ. ಬಟ್ ಅಲ್ಲಿಂದ ನೀವು ಮುಂದಕ್ಕೆ ನಾರ್ತ್ಗೆ ಏನಾದ್ರು ಉತ್ತರ ಕನ್ನಡಕ್ಕೆ ಹೋದಾಗ ಅಲ್ಲಿ ಕನ್ನಡದ ಸೊಗಡೇ ಬೇರೆ. ಅಲ್ಲಿದು ಸ್ವಲ್ಪ ನಾವುಗಳು ಅದು ರಫ್ ಭಾಷೆ, ಅಂದ್ರೆ ಸ್ವಲ್ಪ ಒರಟು ಭಾಷೆ ಅಂತ ನಾವು ಅನ್ಕೋತೀವಿ. ಆದ್ರೆ ಅದರಲ್ಲೂ ಒಂದು ಸುಂದರವಾಗಿ ಮಾತಾಡ್ತಾರೆ ಎಲ್ಲರೂ. ಅದನ್ನ ಅವ್ರು ಸ್ವಲ್ಪ ಸ್ಪೀಡಲ್ಲಿ ಮಾತಾಡ್ಬಿಟ್ರೆ ಅರ್ಥ ಮಾಡ್ಕೊಳ್ಳೋದು ಕಷ್ಟ ನಮ್ಗೆ ಅಲ್ವಾ? ನೀವೆಲ್ಲ ತುಂಬಾ ಸ್ಪೀಡಾಗಿ ಮಾತಾಡ್ತೀರಾ, ಅದನ್ನ ಅರ್ಥ ಮಾಡ್ಕೊಳ್ಳೋದು ಕಷ್ಟ ನಮ್ಗೆ. ನೋಡಿಯಪ್ಪ, ಇವ್ರನ್ನೆಲ್ಲ ಭೇಟಿ ಮಾಡಿದೀನಿ. ಇವ್ರದ್ದು ನಮ್ಮ ಜನಗಳು, ನಮ್ಮ ಭಾಷೆ, ನಮ್ಮ kannada. ಜೈ Karnataka, ಜೈ kannadambe ಅನ್ನಿ.
ಜೈ Karnataka, ಜೈ kannadambe.
ಜೈ kannadambe, ಜೈ Karnataka ಅಂತ ಹೇಳ್ತಿದ್ರೆ ಕನ್ನಡದ ಅಭಿಮಾನ ಅವರನ್ನ ಇಲ್ಲಿವರೆಗೂ ಕರ್ಕೊಂಡ್ ಬಂದಿದೆ.
ಒಂದು ಭಕ್ತಿ ತುಂಬಿಯ ಕಾರ್ಯಕ್ರಮಕ್ಕೋಸ್ಕರ ಹಾಡೋಣ ಮತ್ತೊಂದು ಭಕ್ತಿ ಪ್ರಧಾನವಾಗಿದೆ.
ಅವರ 5 ರೂಪಾಯಿ ಆಗಲಿ ಅದು ಅಭಿಮಾನಪೂರ್ವಕವಾಗಿ ಕೊಡುವಂತಕ್ಕಂಥದ್ದು ಮುಂದಿನ ಒಂದು ಕಾರ್ಯಕ್ರಮ, ಗಾಯನದ ಕಾರ್ಯಕ್ರಮ.
ಅಧ್ಯಕ್ಷತೆಯಲ್ಲಿ ನಾವಿಲ್ಲೇ ಬಹಳ ಉತ್ಸಾಹದಿಂದ ಈ mysuru ಕಾರ್ಯಕ್ರಮವನ್ನು ನೋಡಲು ಬಹಳ ಉತ್ಸಾಹದಿಂದ ಬಂದಿದ್ವಿ. ಅದರಂತೆ ನಮ್ಮ Karnataka yuva rakshana vedikeಯ ಜನಪ್ರಿಯ ಅಧ್ಯಕ್ಷರು ಹಾಗೂ ನಮ್ಮೆಲ್ಲರ ಹಿತಚಿಂತಕರು, ಈ kannada ತಾಯಿಯ ಕಟ್ಟಾಳುಗಳಾದಂಥ ಹಾಗೂ ಈ ಕನ್ನಡದ ನೆಲ ಜಲದ ಬಗ್ಗೆ.